ಈಗ ಬೇರೆಯವ್ರು ಏನ್ ಮಾಡ್ತಾರೆ, ಆ ಕಡೆ ಈ ಕಡೆ ಗುಣಿ ಮಾಡ್ಕೊಡ್ತಾರೆ. ಸೊ ಆ ತರದಕ್ಕಿಂತನೂ ರಿಂಗ್ ಮಾಡ್ಕೊಡೋದು ಒಳ್ಳೇದು ಅಂತ ನೀವು ಹೇಳೋದು.
ಈಗ ಬರೀ ಈಗ ಗುಣಿನೂ ಮಾಡಿ ಕೊಡ್ಬೋದು. ಅಂದ್ರೆ ಗುಣಿನ ಏನಿದೆ ನಾವು ಬೇಸಿಗೆಯಲ್ಲಿ ಆ ಸೈಡು ಈ ಸೈಡು ಗುಣಿ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್
ಮಳೆಗಾಲದಲ್ಲಿ ಸುತ್ತಲಿಗೂ ಗುಣಿ ಮಾಡೋದ್ರಿಂದ ಬೇರೆ ಹರಿದು ಕೂಡ ಏನಾಗಲ್ಲ, ಆಮೇಲೆ ನೆಲ ಗಟ್ಟಿ ಆಗೋದಿಲ್ಲ, ಬೇರುಗಳು ಮತ್ತೊಂದಿಷ್ಟು ಬೆಳವಣಿಗೆ ಸಹಕಾರಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆ ಗುಣ. ಆಮೇಲೆ ಕೊಟ್ಟಿಗೆ ಗೊಬ್ಬರ ಇರುತ್ತೆ.
ಹ್ಮ್
ಕೊಟ್ಟಿಗೆ ಗೊಬ್ಬರನ ಒಂದೇ ಅಂತರ ಮೇಲ್ಗಡೆ ಕೊಡೋದ್ರಕ್ಕಿಂತ ಒಳಗಡೆ ಕೊಟ್ರೆ ಏನಾದ್ರೂ ಜಾಸ್ತಿ ಮಳೆ ಬಂದು ಕೊಟ್ಟಿಗೆ ಗೊಬ್ಬರ ತೊಯ್ಕೊಂಡು ಹೋಗೋ ಚಾನ್ಸಸ್ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಕೊಟ್ಟಿಗೆ ಗೊಬ್ಬರ ತೊಯ್ಕೊಂಡು ಅಥವಾ ಮಣ್ಣಿನ ಸವಕಳಿ ಮುಖಾಂತರ ಹರ್ಕೊಂಡು ಹೋದ್ರೆ ಅದು ನಾವು ಹಾಕಿದ್ದು ವೇಸ್ಟ್ ಆಗ್ಬಿಡುತ್ತೆ.
ಹ್ಮ್ ಹೌದೌದೌದು.
ಹಂಗಾಗಿ ನಾವು ರಿಂಗ್ ಮಾಡಿ ಹಾಕಿ ಮತ್ತೆ ಮುಚ್ಚೋದ್ರಿಂದ ಏನಾಗುತ್ತೆ, ಅದು ಎಲ್ಲಿ ಹೋಗೋದಿಲ್ಲ ಅದು.
ಹಾ, ನೀವು ವರ್ಷಕ್ಕೆ 2 ಸರಿ ಗೊಬ್ಬರ ಕೊಡ್ತೀರಿ ಹಾಗಾದ್ರೆ.
ಹೌದು ಹೌದು.
ಕೊಟ್ಟಿಗೆ ಗೊಬ್ಬರ ಎಷ್ಟು ಹಾಕ್ತೀರಿ ವರ್ಷಕ್ಕೆ?
ಕೊಟ್ಟಿಗೆ ಗೊಬ್ಬರ ನಾವು ವರ್ಷಕ್ಕೆ ಏನ್ ಮಾಡ್ತೀವಿ, ಈಗ ಈ ವರ್ಷ ನಾವು ಕೊಟ್ಟಿಗೆ ಗೊಬ್ಬರ ಸಿಗೋ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಸಿಕ್ಕರೆ ಒಂದು ಎಕರೆಗೆ ನಾವು 5 ಲೋಡ್ ಮಟ್ಟ ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಈ ವರ್ಷ 13 ಲೋಡ್ ಹಾಕಿದ್ದೇವೆ ಅಷ್ಟು ಇದಕ್ಕೆ.
ಒಂದ್ ಎಕರೆಗೆ ಎಷ್ಟು ಹಾಕ್ತೀರಿ?
ಒಂದು ಎಕರೆಗಲ್ಲ, ನಮ್ದು 3.25 ಎಕರೆನಲ್ಲ, ಒಂದು ಎಕರೆಗೆ ನಾವು 4 ಟ್ರಿಪ್ಪಿನ ಮೇಲೆ ಕೊಟ್ಟಿದ್ದೇವೆ ಟ್ರ್ಯಾಕ್ಟರಲ್ಲಿ.
ಹಾ ಹಾ, ಸುಮಾರು ಒಂದು 10 ಟನ್ ಮಿನಿಮಮ್ ಕೊಡ್ತೀರಿ ಅಂತ ಆಯ್ತು ಹಂಗಾದ್ರೆ.
ಹಾ, ಒಂದು 2-3 ಟನ್ನಿನ ಮಟ್ಟ ನಾವು ನಮ್ಮಲ್ಲಿ ಟ್ರ್ಯಾಕ್ಟರ್ 3 ಟನ್ನಿನ ಮೇಲೆ ಇರ್ತೇವೆ ನಾವು.
ಹಾ, ಹಂಗಾರೆ ಒಂದ್ ನಾಲ್ಕು 12 ಟನ್ ನೀವು ಪ್ರತಿ ವರ್ಷ ಕೊಡ್ತೀರಿ.
12 ಟನ್ ಕೊಡ್ತಾ ಇದ್ದೇವೆ.
ಹಾ, ಅದು ಮೇನ್, ಮುಖ್ಯವಾಗಿ ಮೇನು ಭೂಮಿಗೆ ಸಾವಯವ ವಸ್ತುನ ಸೇರಿಸಲೇಬೇಕು.
ಹಾ,
ಇಲ್ಲ ಅಂದ್ರೆ ಪೋಷಕಾಂಶಗಳು ಕಡಿಮೆ ಆಗುತ್ತೆ.
ಹೌದು ಹೌದು ಹೌದು.
ಆವಾಗ ರಾಸಾಯನಿಕ ಗೊಬ್ಬರ ಹೆಚ್ಚಿಗೆ ಕೊಟ್ಟಾಗ ಅಡ್ಡ ಪರಿಣಾಮಗಳಾಗೋದು ಹೆಚ್ಚು ಪ್ರಮಾಣ ಅಲ್ವಾ?
ಹ್ಮ್, ಹೌದು ಹೌದು. ಅದು ಕೊಟ್ಟಿಗೆ ಗೊಬ್ಬರ ಆಗಲಿ ಸಾವಯವ ಗೊಬ್ಬರ ನಾವು ಕೊಟ್ಟಾಗಲೇ ಅದಕ್ಕೊಂದು ಮಣ್ಣಿನ ಇದು.
ಹ್ಮ್
ಬರೀ ರಾಸಾಯನಿಕ ಗೊಬ್ಬರ ಕೊಡ್ತಾ ಹೋದ್ರೆ ನಾವು ಏನು ಮಾಡೋಕ್ಕಾಗಲ್ಲ.
ಹ್ಮ್
ಹುಳ ಗಿಳ ಐತನ ಒಂದು
ಅಲ್ಲ, ಯಾವಾಗ ಏನ್ ಮಾಡಿದ್ರಿ ಅದಕ್ಕೆ?
ಜೂನ್ 1ನೇ ತಾರೀಕಿನ ದಿನ ಹರೀಶ್ ಅವರು ಬಂದಾಗ ಇದನ್ನ ಕೆತ್ತಿ ತೆಗೆದು ಇದನ್ನ ಅಬ್ಸರ್ವ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಈ ಗಿಡ ಇನ್ನು ಬದುಕಲ್ಲ ಅಂತಾನೆ ನಮ್ಮ ತಲೆಯಲ್ಲಿ ಇತ್ತು. ಎಲ್ಲ ಮಾಡಿದ ಒಳ್ಳೆ ಇಳುವರಿ ಬಂತು.
ಹಾ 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 ಹಾ, ಅಲ್ಲ, ಚೇಂಜಸ್ ಆಗಿದೆ ಅಲ್ಲ ಅಲ್ಲಿ.
ಇದು ಚೇಂಜಸ್ ಆಗೈತೆ. ಈಗ ಎಟ್ ಟೈಮ್ ಇದು ದೀರ್ಘಾವಧಿ ಬೆಳೆ ಆಗಿರೋದ್ರಿಂದ ಒಂದೇ ಸಲ ಯಾವ ಕಾರಣಕ್ಕೂ ಗೊತ್ತಾಗಲ್ಲ.
ಹಾ, ಒಂದೇ ಸರಿಗೆ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ.
ಆ ಒಂದೇ ಸಲಿಗೆ ಆಗಿದ್ ವಿಡಿಯೋದಲ್ಲಿ ತೋರಿಸಿದ್ರೆ ಅದು ಶುದ್ಧ ಸುಳ್ಳುನ ಸಹಿತ, ಆ ಶುದ್ಧ ಸುಳ್ಳು.
ಹೌದು, ಹಾ, ಅದು ನಿಜಾನೇ. ಅದು ಸುಮಾರು ಟೈಮ್ ತಗೊಳ್ತೈತೆ ಯಾವುದೇ ಒಂದು ದೀರ್ಘಾವಧಿ ಬೆಳೆ.
ಮಿನಿಮಮ್ 2 ವರ್ಷ ಬೇಕೇ ಬೇಕು.
ಹೌದೌದೌದು.
2 ವರ್ಷ ಈಗ ಅಷ್ಟ ಅದು ಆಗಿದೆ ನೋಡಿ, ಇದಾಗಿದೆ.
ಇಲ್ಲ, ಸುಮಾರು ಚೇಂಜಸ್ ಆಗಿದೆ ಆ ಗಿಡ ನೋಡಿದ್ರೆ. ಹಾ ಹಾ, ಇಲ್ಲ ಅಲ್ಲಿ ಏನು ಕೆತ್ತಿದಿರಲ್ಲ ಅದು?
ಆ ಕೆತ್ತಿದ್ದು ಈಗ ಅದೇ ನಾವು ಕೃಷಿ ವಿಜ್ಞಾನಿಗಳಂತ ಏನಂದ್ರೆ ಹರೀಶ್ ಸರ್ ಅವ್ರು ಬಂದಿದ್ರು.
ಹಾ ಹಾ,
ಬೇರೆಲ್ಲಿ ಏನಾದ್ರೂ ಹುಳ ಇರ್ಬೋದು ಅಂದು ನಾವು ಕೆತ್ತಿ ತೆಗೆದು ಅದು ಅಬ್ಸರ್ವ್ ಮಾಡಿದ್ವಿ.
ಅಬ್ಸರ್ವ್ ಮಾಡಿದ್ರಿ.
ಆ ಸೈಡು ಈ ಸೈಡು ಯಾವುದೇ ರೀತಿ ಹುಳಗಳು ಕಾಣ್ಲಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಅದು ಏನು ಇಲ್ಲ. ಇದು ಆಮೇಲೆ ಸಾಯಿಲ್ ಟೆಸ್ಟ್ ಮಾಡಿಸಿದ್ವಿ.
ಹಾ ಹಾ
ಸಾಯಿಲ್ ಟೆಸ್ಟ್ ಮಾಡಿಸಿದ್ದು ಇನ್ನು ಹೆಂಗಂದ್ರೆ, ನಾವು ಇಡೀ ಜಮೀನಿಂದು ಒಂದೇ ಸಾಯಿಲ್ ಟೆಸ್ಟ್ ಮಾಡಿಸ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಟೈಪ್ ಏನ್ ಗಿಡ ಆಗಿದೆ, ಸುಮಾರು ಒಂದು 25 ಗಿಡ ಆಗಿದ್ವು. ಆ 25 ಗಿಡದ ಆಜು ಬಾಜು ಮಣ್ಣು ತೆಗೆದು ಅದನ್ನೇ ಒಂದು ಸಪ್ರೇಟ್ ಸಾಯಿಲ್ ಟೆಸ್ಟ್ ಮಾಡಿಸಿದ್ವಿ.
ಹ್ಮ್
ಆಮೇಲೆ ಸಾಮಾನ್ಯವಾಗಿ ಎಲ್ಲಾ ಇಡೀ ಜಮೀನಿನ ಒಂದು ಸಾಯಿಲ್ ಟೆಸ್ಟ್ ಮಾಡಿಸಿದ್ವಿ. ಈ ಟೈಪ್ ಇರೋದ್ರಲ್ಲಿ ಜಿಂಕ್ 0.01 0.02 ಬಂತು, ಆ 0.03 ಏನೋ ಬಂತು.
ಹ್ಮ್ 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 ಹ್ಮ್. ಅಂದ್ರೆ ಇಲ್ಲಿ ಕೊರತೆ ಆಗಿದೆ ಅಂತ ಅರ್ಥ.
ಈಗೇನು ಇದರಲ್ಲಿ ಈ ಸಾಮಾನ್ಯ ನೆಲಕ್ಕಿಂತನೂ ಇಲ್ಲಿ ಭಾಳ ಕೊರತೆ ಇದೆ ಇಲ್ಲಿ.
ಕೊರತೆ ಇದೆ.
ಹಂಗಾಗಿನೇ ಆ ಟೈಪ್ ಆಗಿರೋದು.
ಆವಾಗ ನೀವು ಜಿಂಕ್ನ ಸಿಂಪರಣೆನೂ ಮಾಡಿದ್ರಿ.
ಆಟೋಮೆಟಿಕ್ ಇದಕ್ಕೊಂದು 2 ಸಲ ಎಕ್ಸ್ಟ್ರಾ ಕೊಟ್ಟಿವಿ ನಾವು, ಎಕ್ಸ್ಟ್ರಾ ಜಿಂಕ್ ಕೊಟ್ಟಿವಿ, ರಿಕವರಿ ಆಗ್ತಾ ಇದೆ.
ಹಾ ಹಾ. ಎಲ್ಲ ಸುಮಾರಷ್ಟು ಗಿಡಗಳು ಈಗ ರಿಕವರಿ ಹಂತದಲ್ಲಿ ಇದಾವೆ. ನಾನು ನೋಡಿದಾಗೆ, ಅಬ್ಸರ್ವ್ ಮಾಡಿದಾಗೆ ರಿಕವರಿ ಹಂತದಲ್ಲಿ ಇದಾವೆ.
ಆಗ್ಯಾವಲ್ಲ ಇವ
ಈಗ ಆಲ್ರೆಡಿ ಹಿಂಗಾರು ಸ್ಟಾರ್ಟ್ ಆಗ್ಯಾವಲ್ಲ. ಹಾ. ಎಲ್ಲಿ?
ಇಲ್ಲ, ಮೂರು ಹಿಂಗಾರ ಸ್ಟಾರ್ಟ್ ಆಗೈತೆ.
ಹೌದು, ತಡ್ರಿ ಇದು ಮಾಡಿ.
ಅದು ಒಂದು ಹಿಂಗಾರ ಐತಲ್ಲ ನೋಡಿ, ಅದು ಒಂದೊಂದು ಹಿಂಗಾರ 10-10 ಕೆಜಿ ಬರುತ್ತೆ.
ಹಾ ಹಾ.
ಅಂತ ಬರೀ ಒಂದು ಗಿಡಕ್ಕೆ ಎರಡೇ ಹಿಂಗಾರ ಸಾಕು. 10 ಕೆಜಿ ಎರಡೇ ಹಿಂಗಾರ ಇದ್ರೆ 540 ಗಿಡ, 40 ಗಿಡ ಬೇಡ, 500 ಗಿಡ 20 ಕೆಜಿ ಬಂದ್ರೆ 100 ಕ್ವಿಂಟಲ್ ಆಯ್ತು.
ಹೌದು. ಹಾ.
ಬರೀ ನಮ್ಮ 6 ಇದಾವೆ, 8 ಇದಾವು, 10 ಇದಾವು, ನಮ್ಮ ಬಾರಿ ಕಿತ್ತವು ಬೇಡ, ಎರಡೇ ಸಾಕು ನಾವು ಅಷ್ಟಷ್ಟು ಇದಾವ ಅಂತ ಹೇಳಿ.
ಅದೇ ಅದೇ. ಹಾ. <laughs> ಇಲ್ಲ, ಬಸಿಗಾಲುವೆಗಳನ್ನು ತುಂಬಾ ಚೆನ್ನಾಗಿ ಮಾಡಿದಿರಿ. ಮೇನ್ ಈಗ ಬಸಿಗಾಲುವೆಗಳನ್ನ ಮಾಡ್ಲೇಬೇಕೆಲ್ಲ ರೈತರು. ಕೆಲವರು ಬಸಿಗಾಲುವೆಗಳನ್ನೇ ಮಾಡಿಲ್ಲ. ರೈತರು ಬಸಿಗಾಲುವೆ ಯಾವಾಗ ಮಾಡಿದ್ರು ಅಂದ್ರೆ ಅವಾಗ ಖಂಡಿತ ನೀರ್ ಅಲ್ಲಿಂದ ಬಸ್ತು ಈ ಕಡೆಗೆ ಬಂದು ಹಿಂಗಿ ಅಲ್ಲಿ ಡ್ರೈ ಆಗ್ತತೆ. ಸೊ ಹಂಗಾಗಿ ಒಳ್ಳೆ ಅದು ಹೆಲ್ಪ್ ಆಗ್ತದೆ.
ಇಲ್ಲ, ಬಸಿಗಾಲುವೆದು ಇನ್ನೊಂದು ಪ್ರಮುಖ ಮಾಹಿತಿ ಅಂತ ನಮ್ಮ ರೈತರಿಗೆ, ಬಸಿಗಾಲುವೆ ಬರೀ ನೀರ್ ಹೋಗಕ್ ಮಾತ್ರ ಅಲ್ಲ, ಅಡಿಕೆ ಗಿಡದ ಬೇರಿಗೆ ಗಾಳಿ ಬೇಕು.
ಹ್ಮ್ ಹ್ಮ್. ಹೌದೌದು. ಅದೇ ಬೇರ್ನು.
ಇದು ಈ ಮೇಲಿಂದ 1.5 ಅಡಿ 1 ಅಡಿ ಮಟ ಗಾಳಿ ಹೋಗ್ತದೆ.
ಹೌದೌದು.
ಇದೇನಿದೆ ಇತ್ಲಿಂದನೂ 1 ಅಡಿ ಗಾಳಿ ಹಿಂಗೂ ಹೋಗುತ್ತೆ, ಮೇಲಿಂದನೂ ಹೋಗುತ್ತೆ, ಕೆಳಗಿಂದನೂ ಹೋಗುತ್ತೆ.
ಹಾ.
ಅವಾಗ ಏನೈತಿ, ಪೋಷಕಾಂಶಗಳು ಬೇರು ಕೆಳಗೆ ಇಳಿಯುತ್ತೆ, ಮತ್ತೆ ಮೇಲ್ಗಡೆಗೆ ಬಹಳ ಹೆಲ್ಪ್ ಆಗ್ತದೆ.
ಹ್ಮ್. ಹೌದೌದು, ಉಸಿರಾಟಕ್ಕೂ ಬಹಳ ಹೆಲ್ಪ್ ಆಗ್ತದೆ ಅದು.
ಎಲ್ಲಾ ಪೋಷಕಾಂಶಗಳನ್ನು ಬೇರ್ ತಗೊಳುತ್ತೆ, ಅವಾಗ ಇಳುವರಿ ಜಾಸ್ತಿ ಆಗುತ್ತೆ.
ಹೌದೌದು. ಆಮೇಲೆ ಈಗ 3 ವರ್ಷ ನೀವು ಮೊದ್ಲೇ ಹೇಳ್ದಾಗೆ 3 ವರ್ಷಕ್ಕೊಂದ್ಸರಿ ಅಥವಾ 4 ವರ್ಷಕ್ಕೊಂದ್ಸರಿ ಈ ಕಾಲುವೆ ಇದೆಯಲ್ಲ, ಈ ಕಾಲುವೆನ ಈ ಕಡೆಗೆ ಶಿಫ್ಟ್ ಮಾಡ್ಬೇಕು. ಈ ಕಡೆಗೆ ಈ ಕಡೆ ಶಿಫ್ಟ್ ಮಾಡ್ಬೇಕು.
ಹೌದು,
ಆವಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ಮಣ್ಣು ಅಲ್ಲಿದ್ದು ಇಲ್ಲಿ ಬೀಳೋದ್ರಿಂದ ಸೊ ಇಲ್ಲಿ ಕೂಡ ಏರೇಷನ್ ಚೆನ್ನಾಗಾಗುತ್ತೆ ಅಲ್ಲಿ.
ಇದು ಮಣ್ಣು ಲೂಸ್ ಇರುತ್ತಲ್ಲ, ಇಲ್ಲಿ ನೀರ್ ಹಿಡಿದು ಇಟ್ಕೊಳ್ಳುತ್ತೆ.
ಹ್ಮ್ ಹ್ಮ್. ಹೌದೌದೌದು.
ಬೇಸಿಗೆ ತೇವಾಂಶ ಕೆಳಗಿನ ಮಟ್ಟ ಇಳುತ್ತೆ.
ಹಾ.
ಬೇರೆ ಬೆಳೆಗಳಂಗೆ ನಾವು ಪ್ರತಿ ವರ್ಷ ಫ್ಲೋ ಹೊಡ್ಸಂಗಿಲ್ಲ, ಪ್ರತಿ ವರ್ಷ ರೂಟ್ ಹೊಡ್ಸಂಗಿಲ್ಲ.
ಹ್ಮ್ ಹ್ಮ್.
ಅವನ್ನೆಲ್ಲ ಮಾಡೋದ್ರಿಂದ ಬೇರೆ ಹರಿತಾ ಬರ್ತದೆ.
ಹೌದೌದು.
ಇದರಲ್ಲಿ ನಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಒಂದು ಬಸಿಗಾಲುವೆ, ಎರಡನೇದಾಗಿ ರಿಂಗ್ ಮಾಡೋದು.
ಹ್ಮ್ ಹ್ಮ್.
ಇವೆರಡು ಬಿಟ್ರೆ ಬೇರೆ ಏನೂ ಕೆಲಸ ಇಲ್ಲ.
ಹೌದೌದು.
ಇವೆರಡನ್ನು ಮತ್ತೊಂದು ಮಾಡ್ಲೇಬೇಕು.
ಆಮೇಲೆ ಇನ್ನೊಂದು ನಾನ್ ಅಬ್ಸರ್ವ್ ಮಾಡ್ದಾಗೆ ರೈತರೆಲ್ಲ ಏನ್ ಮಾಡ್ತಾರೆ, ಈ ಬಸಿಗಾಲುವೆ ಇಲ್ಲಿ ಮಾಡಿದಾಗ ಇಲ್ಲಿ ಹೈಟ್ ಮಾಡ್ಬಿಡ್ತಾರೆ, ಈ ಮಧ್ಯದಲ್ಲಿ ಹೈಟ್ ಮಾಡ್ತಾರ. ಸೊ ಹೈಟ್ ನೀವು ಮಾಡಿಲ್ಲ, ಕರೆಕ್ಟ್ ಇದೆ ಇದು.
ಹೌದು
ಈ ಹೈಟ್ ಮಾಡಿದಾಗ ಏನಾಗ್ತೈತಿ, ನೀರು ಹರಿದು ಬಂದ್ಬಿಡ್ತೈತಿ.
ಹೌದು, ನೀರ್ ನಿಲ್ಲಲ್ಲ. ಹೌದು
ಆ ಹರಿದು ಬಂದಾಗ ನೀವು ಗೊಬ್ಬರ ಕೊಡ್ತೀರಿ ಅಥವಾ ಏನೋ ಪೋಷಕಾಂಶಗಳನ್ನ ಏನೇ ಕೊಟ್ರು ಅಥವಾ ಇಲ್ಲಿ ಇದ್ದದ್ದು ಕೂಡ ಹರಿದು ಕಾಲುವೆಗೆ ಹರಿದು ಹೋಗುತ್ತೆ ಸೀದಾ, ಪೋಷಕಾಂಶಗಳು ಲೀಚಿಂಗ್ ಆಗುತ್ತದೆ.
ಹೌದು ಹೌದು
ಸೊ ಅದನ್ನ ಈ ಸಮತಟ್ಟು ಮಾಡಿದಾಗ ಏನಾಗ್ತೈತಿ, ಈ ಮಣ್ಣು ಮಳೆ ಬಂದಾಗ ನೀರು ಹಿಂಗಿ ಆ ಬಸಿಗಾಲುವೆಗೆ ಬರುತ್ತೆ.
ಹೌದು,
ಹಂಗಾಗಿ ಪೋಷಕಾಂಶಗಳು ಲೀಚಿಂಗ್ ಆಗಲ್ಲ, ಅಂದ್ರೆ ಹರಿದೋಗಲ್ಲ.
ಹರಿದು ಹೋಗಲ್ಲ.
ಅದೊಂದು ರೈತರು ಒಂದು ಅಬ್ಸರ್ವ್ ಮಾಡ್ಬೇಕು. ಈಗ ಕುಮಾರಸ್ವಾಮಿ ಅವರೇ, ಈಗ ಹೊಸ ರೈತರಿಗೆ, ಈಗ ಹೊಸ ಅಡಿಕೆ ಮಾಡುವಂತ ಬೆಳೆಗಾರರಿಗೆ ಅಥವಾ ಮೊದಲೇ ಅಡಿಕೆ ಬೆಳೆದು ಸುಮಾರು ಒಂದು 2 ವರ್ಷ 3 ವರ್ಷ ಇರುವಂತ ಬೆಳೆಗಾರರಿಗೆ, ಆಮೇಲೆ ಫಸಲು ಬರ್ತಾ ಇರೋಂತ ಅಡಿಕೆ ಬೆಳೆಗಾರರಿಗೆ ನಿಮ್ಮ ಒಂದು ಅನುಭವದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾ,
ಸೊ ನೀವು ಇದುವರೆಗೂ ಬೆಳೆದ ಇಳುವರಿ ಜಾಸ್ತಿ ಪಡಿತಾ ಇದ್ದೀರಿ. ಸೊ ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ನಾವು ಸಾಮಾನ್ಯವಾಗಿ ನಮ್ಮ ರೈತರಿಗೆ ನಾ ಹೇಳಕ್ಕೆ ಇಷ್ಟಪಡೋದಂದ್ರೆ, ಯಾರೂ ಕೂಡ ಹಂಗೆ ಸುಮ್ಮನೆ ನಾವು ಅಡಿಕೆ ಸಸ್ಯ ತಂದ್ವಿ, ಅಡಿಕೆ ಸಸ್ಯ ನಾಟಿ ಮಾಡಿದ್ವಿ, ಮೊದಲಿಗೆ ತಳಿಗಳ ಆಯ್ಕೆನ ಚೆನ್ನಾಗಿ ಮಾಡ್ಕೊಳ್ಳಿ. ದಯವಿಟ್ಟು ನುರಿತ ಒಂದು ರೈತರನ್ನ ಕೇಳಿ, ಅಥವಾ ಇಲ್ಲ ಒಬ್ಬ ಒಳ್ಳೆ ವಿಜ್ಞಾನಿಗಳನ್ನ ನೀವು ಸಂಪರ್ಕಿಸಿ, ಅವ್ರ ಸಂಪರ್ಕದಲ್ಲಿ ಸತತವಾಗಿರಿ.
ಹ್ಮ್ ಹ್ಮ್
ಅವ್ರ ಸಂಪರ್ಕದಲ್ಲಿ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ, ಖರ್ಚು ಭಾಳ ಕಡಿಮೆ ಬರುತ್ತೆ. ಆಮೇಲೆ ನೆಲಕ್ಕೆ ಏನು ಬೇಕೋ ಅದನ್ನ ಮಾತ್ರ ಕೊಡ್ಬೋದು.
ಹ್ಮ್
ಎಲ್ಲಕ್ಕಿಂತ ಮುಖ್ಯವಾಗಿ ಮಣ್ಣನ್ನು ಟೆಸ್ಟ್ ಮಾಡಿನೇ ನೀವು ಏನೇ ಮಾಡೋದಾದ್ರೂ ಕೂಡ, ಗೊಬ್ಬರ ಹಾಕೋದಾದ್ರೂ ಔಷಧಿ ಹೊಡೆಯೋದಾದ್ರೂ ಕೂಡ ಮಣ್ಣನ್ನು ಟೆಸ್ಟ್ ಮಾಡಿ ಮಾಡಿ ಆಮೇಲೆ ಸ್ವಲ್ಪ ಇಳುವರಿ ತೆಗಿತಾ ಇರೋ ರೈತರನ್ನ ಭೇಟಿಯಾಗಿ ಅದರಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಮಾಡಬೇಕಾಗತ್ತೆ.
ಹ್ಮ್
ಈಗ ಕೆಲವೊಬ್ರು ಏನು ಮಾಡ್ತಾರೆ, ಈಗ ವಯಸ್ಸಾಗದೇ ಇರೋ ಗಿಡದ್ದು ಸಸಿನ ತಂದು ನಾಟಿ ಮಾಡಿಬಿಡ್ತಾರೆ, ಅವು ಇಳುವರಿ ಬರಲ್ಲ.
ಹೌದು.
ಈಗ ನಮ್ಮಲ್ಲಿ ಹೀಗೆ ಭಾಳ ಜನದಾಗಿದೆ.
ಹ್ಮ್
ಇಲ್ಲೇ ಒಂದು ನಮ್ಮೂರಲ್ಲೇ ಒಂದು ಸುಮಾರಷ್ಟು ತೋಟ ಇವೆ, ಚೆನ್ನಾಗಿವೆ, ನಮ್ಮ ಗಿಡಕ್ಕಿಂತ ಹೆಲ್ದಿವೆ ಎಲ್ಲ ಇದೆ, ಬಟ್ ಕಾಯಿನೇ ಬಿಡಲ್ಲ ಅವು.
ಹ್ಮ್ ಹ್ಮ್ ಹ್ಮ್
ಅವಕ್ಕೆ ಏನಾಗಿದೆ ಅಂತ ಹೇಳಿ ಒಂದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಅವು ಹಾಗೆ ಬೀಜದ ಮಿಸ್ಟೇಕ್ ಅನ್ನೋದು ಅರ್ಥ ಆಗುತ್ತೆ.
ಹ್ಮ್
ಹಾಗಾಗಿ ದಯವಿಟ್ಟು ನೀವು ಸಸಿ ಆಯ್ಕೆ ಭಾಳ ಮೊದಲು ಸಸಿ ಆಯ್ಕೆ ಮಾಡಿ, ಆಮೇಲೆ ಎರಡನೇದಾಗಿ ಗೊಬ್ಬರ ಅದನ್ನು ಏನಿದೆ ನುರಿತ ವಿಜ್ಞಾನಿಗಳ ಸಂಪರ್ಕದಲ್ಲಿದ್ದು ಮಣ್ಣನ್ನು ಒಂದು ಪರೀಕ್ಷೆ ಆಧಾರದ ಮೇಲೆ ಮಣ್ಣನ್ನು ಕೊಡಿ.
ಹ್ಮ್ ಹ್ಮ್
ಆಮೇಲೆ ಬಸಿಗಾಲುವೆಗಳನ್ನು ಸಹಿತ ನೀವು ಮಾಡಲೇಬೇಕಾಗತ್ತೆ. ಬರೀ ರಾಸಾಯನಿಕ ಗೊಬ್ಬರ ಅಥವಾ ರಾಸಾಯನಿಕ ಔಷಧಿ ಸಿಂಪಡಣೆಯಿಂದ ಮಾತ್ರ ಇಳುವರಿ ಯಾವುದೇ ಕಾರಣಕ್ಕೂ ಬರಲ್ಲ.
ಹ್ಮ್ ಹ್ಮ್ ಅದು ಮುಖ್ಯ, ಅದು ಮುಖ್ಯ. ಎಲ್ಲರೂ ಈಗ ಏನ್ ಮಾಡ್ತಾರೆ, ಸುಮ್ಮನೆ ಯಾವ್ದೋ ಒಂದು ಕಂಪ್ನಿ ಔಷಧಿ ಹಾಕ್ಬಿಟ್ರೆ ನಮ್ಮ ಗಿಡನೇ ಬದಲಿ ಆಗ್ಬಿಡ್ತವೆ, ನಮ್ಮ ಇಡೀ ತೋಟನೇ ಇಳುವರಿ ಚೇಂಜ್ ಆಗುತ್ತೆ ಅನ್ನೋ ಮಾತು ಇದು 100ಕ್ಕೆ 100 ಸುಳ್ಳು.
ಅದು ಕೊಟ್ಟು ಅದು ಸುಳ್ಳು.
ಯಾಕೆ ಅಂದ್ರೆ ವೈಜ್ಞಾನಿಕವಾಗಿ ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಪೋಷಕಾಂಶಗಳನ್ನ ಕೊಡಬೇಕು.
ಕೊಡಬೇಕು.
ಆ ಗಿಡಕ್ಕೆ ಎಷ್ಟು ಬೇಕು ಅಷ್ಟೇ ಕೊಡಬೇಕು.
ಹೌದು
ಸುಮ್ಮನೆ ಅನಾವಶ್ಯಕವಾಗಿ ಯಾವ್ದೋ ಸಾವಯವ ಅಂತ ಹೇಳಿ ಬೇರೆ ಬೇರೆ ಬಾಟ್ಲಿಗಳನ್ನ, ಕಲರ್ ಕಲರ್ ಬಾಟ್ಲಿಗಳನ್ನ ತಂದು ಹಾಕೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಹೌದು
ರಾಸಾಯನಿಕನೇ ಬಳಸಬೇಕು ಅಂತ ಏನಿಲ್ಲ, ಮಣ್ಣಿಗೆ ಏನು ಬೇಕು ಅದನ್ನ ಕೊಡ್ತಾ ಹೋದ್ರೆ ಖಂಡಿತ ಇಳುವರಿ ಜಾಸ್ತಿ ಆಗುತ್ತೆ ಅಂತ ನಿಮ್ಮ ಮಾತು.
ಹೌದು ಹೌದು, ಅದು 100ಕ್ಕೆ 100 ನಿಜ.
ಓಕೆ. ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ದಿನದ ನೋಟೆಡ್ ಪಾಯಿಂಟ್ಸ್ ನೋಡೋದಾದರೆ, ಇವರು ಹೇಳಿದ ಅನುಭವಗಳಲ್ಲಿ ಬಸಿ ಕಾಲುವೆಗಳ ಅವಶ್ಯಕ, ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ಪೋಷಕಾಂಶಗಳ ನಿರ್ವಹಣೆ ಮಾಡಬೇಕು, ನುರಿತ ವಿಜ್ಞಾನಿಗಳ ಸಲಹೆ ಮತ್ತು ಅವಶ್ಯಕವಾಗಿರುತ್ತೆ, ಅನುಭವಿ ರೈತರನ್ನು ಭೇಟಿ ಮಾಡೋದು ಕೂಡ ಮುಖ್ಯವಾಗಿರುತ್ತೆ ಅಂತ ಕುಮಾರಸ್ವಾಮಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಅವರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಆದಷ್ಟು ಜನ ರೈತರಿಗೆ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಏನೇ ನಿಮಗೆ ಪ್ರಶ್ನೆಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ನೀವು ತಿಳಿಸಿ, ನಮಗೆ ಅದನ್ನು ಉತ್ತರಿಸುವ ಒಂದು ಪ್ರಯತ್ನವನ್ನು ಮಾಡ್ತೇವೆ. ಸೊ ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavati. Thank you.